ಹುಲ್ಲಹಳ್ಳಿಯವರ ಆಶೆ ಇದು ನಾಯಕತ್ವನು ಬೇಡವಂತೀರ ಸರ್ ಮತ್ತೆ?
ಹುಲ್ಲಳ್ಳಿ ಅವ್ರ ನಾಯಕತ್ವ ಬೇಡ ಅಂತ ಹೇಳಿಲ್ಲ, ಪ್ರತಿಯೊಬ್ಬ ಕಾರ್ಯಕರ್ತನು ಇಲ್ಲಿ ಬೇಕಾಗುತ್ತೆ. ನಾನು ಹೇಳ್ತಾ ಇರೋದು, ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನಾರಾಯಣಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರಾಗಿದ್ರು. ಆದ್ರಿಂದ ಹುಲ್ಲಳ್ಳಿ ಶ್ರೀನಿವಾಸ್ ಅವ್ರಿಗೆ ಇಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಇಲ್ಲಿ ಹುಲ್ಲಳ್ಳಿ ಶ್ರೀನಿವಾಸ್ ಅವ್ರು ತಗೊಂಡ್ಬಂದಿದ್ದು. ಈಗ ನಾರಾಯಣಸ್ವಾಮಿ ಅವರು ಇರೋದ್ರಿಂದ ಶ್ರೀನಿವಾಸ್ ಅವರು ಇರ್ತಾರೆ ಜೊತೆಯಲ್ಲಿ. ನಾವು ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ಇಲ್ಲಿ ಪಕ್ಷ
ಎರಡು ಪಂಗಡ ಆಗಿದೆ ಅಂತ. ಒಂದು ಅತ್ಮೇಲೆ ಬಸವರಾಜ್ ಒಂದು, ಈ ಕಡೆ SRT ಒಂದು, ಒಂದು ನಾರಾಯಣ ಸ್ವಾಮಿ ಒಂದು, ಹುಲ್ಲಹಳ್ಳಿ ಒಂದು, ಈ ತರ ಪಂಗಡಗಳಾಗಿದೆ. ಸಾಕಷ್ಟು ಚರ್ಚೆಗಳಿದೆ, ಎರಡು ಸಭೆಗಳು ಕೂಡ ಆಗಿರುವಂತದ್ದು.
ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಬಿಜೆಪಿ ಒಡೆಮನೆ ಆಗಿಲ್ಲ, ಎಲ್ಲ ಒಗ್ಗಟ್ಟಾಗಿದ್ದೀವಿ. ನೀವು ಅನ್ಕೊಂಡಿರೋದು ಎರಡು ಮೀಟಿಂಗ್ ಮಾಡಿದ್ವಿ ಅಂದ್ಬಿಟ್ಟು, ಒಂದು ಪಾರ್ಟಿ ಸಂಘಟನೆ ಬಗ್ಗೆ ಒಂದು ಸಭೆ ಚಂದಾಪುರದಲ್ಲಿ ನಡೀತು. ಮತ್ತೆ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಸುಮಾರು 100 ಕಡೆ ಪಥಸಂಚಲನ ಆಯೋಜನೆ ಮಾಡಿತ್ತು RSS. ಅದರಲ್ಲಿ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರ ವಿಶೇಷವಾಗಿ 6 ಕಡೆ ಪಥಸಂಚಲನ ಇತ್ತು. ಅದಕ್ಕೆ ಭಾರತೀಯ ಜನತಾ ಪಾರ್ಟಿಯ ಎಲ್ಲಾ ಕಾರ್ಯಕರ್ತರು ಗಣವೇಶಧಾರಿಗಳಾಗಿ ಭಾಗವಹಿಸಿ ಪಥಸಂಚಲನಗಳು ಯಶಸ್ವಿ ಮಾಡ್ಬೇಕಂತೇಳಿ ಅತ್ತಿಬೆಲೆಯಲ್ಲಿ ಆ ಒಂದು ಸಭೆ ನಡೆದಿದ್ದು. ಅದು ಬಿಟ್ಟರೆ ಅತ್ತಿಬೆಲೆಯಲ್ಲಿ ಇದು ಭಾರತೀಯ ಜನತಾ ಪಾರ್ಟಿನಲ್ಲಿ ಯಾವುದೇ ಎರಡು ಮೀಟಿಂಗ್ ಇಲ್ಲ, ಎಲ್ಲ ಒಗ್ಗಟ್ಟಾಗಿದ್ದೀವಿ, ಒಗ್ಗಟ್ಟಾಗಿ ಹೋಗ್ತಾ ಇದ್ದೀವಿ. ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲೇ ಪಾರ್ಟಿ ಸಂಘಟನೆ ಮಾಡ್ತೀವಿ. ಈ ಬಾರಿ ಸ್ಥಳೀಯವಾಗಿ, ಯಾಕಂದ್ರೆ ಬೇರು ಮಟ್ಟದಲ್ಲಿ ಬಿಜೆಪಿ ತುಂಬಾ ಗಟ್ಟಿಯಾಗಿದೆ. ಈ ಬಾರಿ ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ಇವತ್ತು ಈ ಬಾರಿ ಆನೇಕಲ್ ವಿಧಾನಸಭಾ ಕ್ಷೇತ್ರ ಗೆಲ್ತೀವಿ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಮುಂದಿನ ದಿನಗಳಲ್ಲಿ 2028ರಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುತ್ತೆ. ಈ ಕ್ಷೇತ್ರ ಮತ್ತೆ ರಾಜ್ಯ ಅಭಿವೃದ್ಧಿ ಮಾಡೋದ್ರ ಕಡೆ ನಾವು ಗಮನ ಹರಿಸ್ತೀವಿ.
ಸರ್, ಈಗ ತಮ್ಮ ಸಭೆಗೆ ಮತ್ತೆ ತಾಲೂಕು ಅಧ್ಯಕ್ಷನ ಯಾಕೆ ಕರೆದಿಲ್ಲ, ಮತ್ತೆ ಪ್ರಮುಖ ನಾಯಕರನ್ನ ಯಾಕೆ ನೀವು ಕರೆದಿಲ್ಲ ಅಂತ?
ಎರಡೂ ಸಭೆಗಳು
ಈ ಸಭೆಗೆ ನೀವು ಯಾಕೆ ಬಂದಿಲ್ಲ ಅಂತ?
ಯಾವ ಸಭೆಗೆ?
ಈ ಚಂದಾಪುರದಲ್ಲಿ ನಡೆದ ಸಭೆಗೆ ನೀವು ಯಾಕೆ
ಅದು ಅನಿರೀಕ್ಷಿತವಾಗಿ ಒಂದೇ ಟೈಮಿಂಗ್ಸ್ ಆಯಿತು, ಅದರಿಂದ ಯಾರು ಜೋಡಿಸ್ಕೊಳಕ್ಕಾಗಿಲ್ಲ. ಸಪರೇಟ್ ಸಪರೇಟ್ ಆದ್ರೆ ಎಲ್ಲ ಒಗ್ಗಟ್ಟಾಗಿ ಮಾಡಿದ್ದೀವಿ. ಇವತ್ತು SRT Ashok ಅವರ ಅಧ್ಯಕ್ಷತೆಯಲ್ಲೇ ಇವತ್ತು ಭಾರತೀಯ ಜನತಾ ಪಾರ್ಟಿ ನಡೆಯುತ್ತೆ. ಅವರ ಅಧ್ಯಕ್ಷತೆಯಲ್ಲೇ, ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರಾಗಿ ಇವತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ನೋಡ್ತೀವಿ.
ಸರ್, SRT Ashok ಅವರ ಅಧ್ಯಕ್ಷರಾಗಿ ಒಂದು ತಿಂಗಳಾಯ್ತು ಸರ್, ಅದು ಇದುವರೆಗೂ ಅವ್ರಿಗೆ ಒಂದು ಸನ್ಮಾನ ಮಾಡಿದ್ದಿಲ್ಲ. ಕಾರಣ ಏನ್? ಸಂಘದ ಒಳಜಗಳ ಇಲ್ವಾ ಹಂಗಂದ್ರೆ?
ಒಳಜಗಳ ಅಂತಲ್ಲ, ಈಗ ಒಬ್ಬ ಅಧ್ಯಕ್ಷ ಆಗ್ಬಿಟ್ಮೇಲೆ ಅವ್ರಿಗೆ ಟೀಮ್ ಕೊಡ್ಬೇಕಾಗುತ್ತೆ. ಇವತ್ತು ಏನಾಗಿದೆ ಅಂದ್ರೆ, ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲು 3 ಜನ ಅಧ್ಯಕ್ಷರಿದ್ರು. ಈಗ ಒಗ್ಗಟ್ಟಾಗಿ ಪಾರ್ಟಿ ತೀರ್ಮಾನ ಮಾಡಿದೆ, ಇಡೀ ಕ್ಷೇತ್ರಕ್ಕೆ ಒಂದಾಗಿ ಒಬ್ಬರೇ ಅಧ್ಯಕ್ಷರು ಮಾಡ್ಬೇಕಂತ ಹೇಳಿ. ಒಬ್ಬರು ಅಧ್ಯಕ್ಷರು ಮಾಡಿದ್ಮೇಲೆ ಇವತ್ತು 3 ಜನ ಜನರಲ್ ಸೆಕ್ರೆಟರಿ ಮಾಡ್ಬೇಕಾದ್ರೆ ಕಸ್ಬಾ ಮತ್ತೆ ಅತ್ತಿಬೆಲೆ ಮತ್ತೆ ಸರ್ಜಾಪುರಕ್ಕೆ, ಅದ್ರ ಜೊತೆನಲ್ಲಿ 6 ಜನ ಉಪಾಧ್ಯಕ್ಷರು, 6 ಜನ ಕಾರ್ಯದರ್ಶಿಗಳು, ಒಬ್ಬ ಖಜಾಂಚಿ, ಹಿಂಗೆ ಅವ್ರಿಗೆ ಟೀಮ್ ಮಾಡ್ಬೇಕಾಗುತ್ತೆ. ಟೀಮ್ ಮಾಡ್ಬೇಕಂತ ನಾವು ಸ್ಥಳೀಯವಾಗಿ ಎಲ್ಲ ಜಿಲ್ಲಾ ಪಂಚಾಯತ್ ವ್ಯಾಪ್ತಿನಲ್ಲಿ ಸಭೆಗಳು ನಡೆಸಿ ಯಾರು ಆಕಾಂಕ್ಷಿಗಳಿದ್ದಾರೆ, ಅದ್ರ ಜೊತೆನಲ್ಲಿ 6 ಮೋರ್ಚಾಗಳಿದೆ, ಆ ಮೋರ್ಚಾಗಳಿಗೆ ಅಧ್ಯಕ್ಷರು, ಪದಾಧಿಕಾರಿಗಳನ್ನೆಲ್ಲ ಟೀಮ್ ಮಾಡೋದ್ರಿಂದ ಸ್ವಲ್ಪ ಸಮಯ ತಗೊಳ್ಳುತ್ತೆ. ಇನ್ನೂ ಹೆಚ್ಚು ಕಮ್ಮಿ ಇನ್ನೂ ಒಂದು 15 ದಿನ ನಮ್ ಸಮಯ ತಗೊಳುತ್ತೆ. ಅದ್ರಲ್ಲಿ ನಾವು ಇದೇವೆ ಹೊರತು ಯಾವುದೇ ಕಾರಣಕ್ಕೂ ಬೇರೆ ಅಂತ ವಿಚಾರಗಳಿಲ್ಲ.
ಸರ್, ತಮ್ಮ ಅಧ್ಯಕ್ಷರಲ್ಲಿ ತಮ್ಮ ಒಂದು ಏನು ಸೂಚನೆ ಕೂಡ ಬೇರೆಯವ್ರಿಗಿತ್ತು ಸರ್. ಅಧ್ಯಕ್ಷರ ಆಯ್ಕೆಯಲ್ಲಿ ತಮ್ಮ ಒಂದು ಅಭ್ಯರ್ಥಿ ಕೂಡ ಆಗ್ಬೇಕಂತಿತ್ತು, ಆದ್ರೆ ಅದು ಆಗ್ಲಿಲ್ಲ, ಎಲ್ಲೋ ಒಂದ್ ಕಡೆ ಅನ್ಸ್ತದೆ.
ಅಲ್ಲ, ಇಲ್ಲ ಇಲ್ಲ, ನಾನು ಖಂಡಿತ ಇಲ್ಲ.
ತಮ್ಮ ಹಿಡಿತ ತಪ್ಪಿತ್ತ ಅಂತ.
ಅದು ನನಗೆ ಹೇಳಿದ್ರು, ನಮ್ಗೆ ಆರೋಗ್ಯದ ಸಮಸ್ಯೆಯಿಂದ ದಯವಿಟ್ಟು ಆಗೋದಿಲ್ಲ, ಯಾರೋ ಒಬ್ರು ಕಾರ್ಯಕರ್ತರು ಕೆಲಸ ಮಾಡೋಂತರಾಗ್ಲೇ ಅವ್ರ ಜೊತೆ ನಾವು ಇರ್ತೀವಿ ಅಂತ ಅಂದ್ಬಿಟ್ಟು ಇವತ್ತು ಅಶೋಕ್ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಅವ್ರ ನಾಯಕತ್ವದ, ಅವರ ಒಂದು ಅಧ್ಯಕ್ಷತೆಯಲ್ಲಿ, ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷದ ಸಂಘಟನೆ ತುಂಬಾ ಗಟ್ಟಿಯಾಗಿ ಮಾಡ್ತೀವಿ.
ಹುಲ್ಲಹಳ್ಳಿಯವರ ಆಶೆ ಇದು ನಾಯಕತ್ವನು ಬೇಡವಂತೀರ ಸರ್ ಮತ್ತೆ?
ಹುಲ್ಲಳ್ಳಿ ಅವ್ರ ನಾಯಕತ್ವ ಬೇಡ ಅಂತ ಹೇಳಿಲ್ಲ, ಪ್ರತಿಯೊಬ್ಬ ಕಾರ್ಯಕರ್ತನು ಇಲ್ಲಿ ಬೇಕಾಗುತ್ತೆ. ನಾನು ಹೇಳ್ತಾ ಇರೋದು, ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನಾರಾಯಣಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರಾಗಿದ್ರು. ಆದ್ರಿಂದ ಹುಲ್ಲಳ್ಳಿ ಶ್ರೀನಿವಾಸ್ ಅವ್ರಿಗೆ ಇಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಇಲ್ಲಿ ಹುಲ್ಲಳ್ಳಿ ಶ್ರೀನಿವಾಸ್ ಅವ್ರು ತಗೊಂಡ್ ಬಂದಿದ್ದು. ಈಗ ನಾರಾಯಣಸ್ವಾಮಿ ಅವರು ಇರೋದ್ರಿಂದ ಶ್ರೀನಿವಾಸ್ ಅವರು ಇರ್ತಾರೆ ಜೊತೆಯಲ್ಲಿ, ನಾವು ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ಇಲ್ಲಿ ಪಕ್ಷದ ಸಂಘಟನೆ.
ಕೆಲವರು ನಾರಾಯಣಸ್ವಾಮಿ ಅಭ್ಯರ್ಥಿ ಆಗ್ಲಿ ಅಂತ ಹೇಳ್ತಾರೆ, ಕೆಲವರು ಹುಲ್ಲಹಳ್ಳಿ ಅಭ್ಯರ್ಥಿ ಆಗ್ಲಿ. ನಿಮ್ಮ ಒಂದು ಬಸವರಾಜ್ ಅವರ ನಿಲುವೇನು ಸರ್ ಹಾಗಾದ್ರೆ ಈ ಒಂದು ಇದರಲ್ಲಿ?
ಪಕ್ಷದ ವರಿಷ್ಠರು ಏನು ತೀರ್ಮಾನ ಕೈಗೊಳ್ತಾರೆ ಅದಕ್ಕೆ ನಾವು ಬದ್ಧವಾಗಿ.
ಯಾರು ಬಂದ್ರು ಬದಲಾಗಿರ್ತೀರ ಅಂತ.
ಸರ್, ಈಗ ತಾಲೂಕಿನಲ್ಲಿ ಸಾಕಷ್ಟು ಅಭಿವೃದ್ಧಿ ಕುಂಠಿತ ಆಗಿರೋದು, ಹಳ್ಳಿಗಳು ತುಂಬಿದೆ. ಆದ್ರೆ ಇದುವರೆಗೂ ಬಿಜೆಪಿ ಕೆಲವೊ ಒಂದ್ ಕಡೆ ಒಂದ್ಸತಿ ಪ್ರತಿಭಟನೆ ಮಾಡಿ ಕೈ ಬಿಟ್ಟಿದೆ. ಆದ್ರೆ ಅತ್ತಿಬೆಲೆ ಭಾಗದವ್ರು ಇದುವರೆಗೂ ಕೂಡ ಅದ್ರ ಬಗ್ಗೆ ಇಲ್ಲ ಸರ್. ತಾವು ಕೂಡ ಪ್ರಬಲ ನಾಯಕರು, ಯಾಕೆ ಇದ್ರ ಪ್ರಶ್ನೆ ಮಾಡ್ತಾ ಇಲ್ಲ ನೀವು ಅಂತ? ಎಲ್ಲೋ ಒಂದ್ ಕಡೆ ಒಳಬಡಿಕೆನ ಮಾಡ್ಕೊಂಡಿದ್ರ ಇಲ್ಲ ಒಪ್ಪಂದ ಆಗಿದೆಯಾ ಅಂತ?
ಖಂಡಿತವಾಗಿ ಕೆಲವು ತಪ್ಪುಗಳು ಭಾರತೀಯ ಜನತಾ ಪಾರ್ಟಿಯ ನಾಯಕರಿಂದ ಮತ್ತೆ ಪಕ್ಷದ ಕಡೆಯಿಂದ ಆಗಿದೆ. ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಎಲ್ಲಾ ರೀತಿಯಲ್ಲೂ ಹೋರಾಟಗಳು ಮುಂದಿನ ದಿನಗಳಲ್ಲಿ ರೂಪಿಸ್ಕೊಂತೀವಿ. ಅದ್ರ ಬಗ್ಗೆ ನಾವು ಹೋರಾಟ ಮಾಡೋಣ.
ಅಲ್ಲ ಸರ್, ಈಗ ಚುನಾವಣೆ ಬಂದ್ರೆ ಎಲ್ಲೋ ಒಂದ್ ಕಡೆ ಒಳಜಗಳ ಸರ್. ಇಲ್ಲಿ ಅತ್ತಿಬೆಲೆನೆ ಒಂದ್ ಟೀಮ್ ಆಗ್ತದೆ, ಈ ಕಡೆ ಒಂದ್ ಟೀಮ್ ಆಗ್ತದೆ.
ಅಂದ್ರೆ ಯಾವ ಚುನಾವಣೆಯಲ್ಲಿ ನಾವು ಒಳಜಗಳ ಮಾಡ್ಕೊಂಡು ಎರಡು ಟೀಮ್ಗಳು ಮಾಡ್ಕೊಂಡು ಯಾವ ಚುನಾವಣೆ ಇದೆ
ಈ ಮೊನ್ನೆ MLA ಚುನಾವಣೆ ಇಲ್ಲ ಸರ್, ಅವ್ರು ನಿಮ್ ಬಿಜೆಪಿ ಅವರು ಹೇಳ್ತಾ ಇರೋದು ನಾರಾಯಣಸ್ವಾಮಿ ಶ್ರೀನಿವಾಸ್ ಸೋಲಕ್ ಕಾರಣ ನಿಮ್ಮ ಒಂದು ಬಿಜೆಪಿ ಕೆಲವು ನಾಯಕರು ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ನನಗೆ ಗೊತ್ತಿದ್ದಂಗೆ ಶ್ರೀನಿವಾಸ್ ಅವ್ರ ಚುನಾವಣೆಯಲ್ಲಿ, ಆ ವಿಧಾನಸಭಾ ಚುನಾವಣೆಯಲ್ಲಿ ನಾನೇ ಸಂಚಾಲಕನ ಕೆಲಸ ಮಾಡಿದ್ದು. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ಕಾಂಗ್ರೆಸ್ನ 5 ಗ್ಯಾರಂಟಿಗಳು ಏನು ಘೋಷಣೆ ಮಾಡಿದ್ರು ಅದರಲ್ಲಿ ಶ್ರೀನಿವಾಸರು ತೊಂದರೆ ಆಗಿ ಸೋತ್ರೆ ಹೊರತು ಯಾವುದೇ ಭಾರತೀಯ ಜನತಾ ಪಾರ್ಟಿಯ ಯಾವ ಕಾರ್ಯಕರ್ತರು ಯಾವ ನಾಯಕರು ಮೋಸ ಮಾಡಿಲ್ಲ. ನಮ್ಗೆ 5 ಗ್ಯಾರಂಟಿಗಳು ಕೈಗೊಳ್ಳಿ.
ಮುಂದೆ ಹೋರಾಟ ಯಾವ ರೀತಿ ಇತ್ತು ಸರ್ ನಿಮ್ದು ತಾಲೂಕಿನಲ್ಲಿ ಅಭಿವೃದ್ಧಿ ಬಗ್ಗೆ ಅಂತ?
ಅಭಿವೃದ್ಧಿ ಬಗ್ಗೆ ಇವತ್ತು ಎಲ್ಲಾ ರೀತಿಯಲ್ಲೂ ಒಂದೊಂದು ವಿಷಯ ಎತ್ಕೊಂಡು ಹೋರಾಟ.
ಮತ್ತೆ ಸರ್, ಮುಂದೆ ಅಭ್ಯರ್ಥಿ ಯಾರಾಗ್ತಾರೆ ಸರ್ ಹಾಗಾದ್ರೆ ನಿಮ್ಮ ಪ್ರಯತ್ನ?
ಅಭ್ಯರ್ಥಿ ಪಕ್ಷದ ವರಿಷ್ಠರು ಯಾರು ತೀರ್ಮಾನ ಮಾಡಿದ್ರೆ ಅವ್ರಿಗೆ ನಾವು ಕೆಲಸ ಮಾಡ್ತೀವಿ.
ಅಭ್ಯರ್ಥಿ
ಈಗ ಸದ್ಯಕ್ಕೆ SRT Ashok ಅವರ ಅಧ್ಯಕ್ಷತೆಯಲ್ಲಿ, ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಪಾರ್ಟಿ ಸಂಘಟನೆ ಮಾಡ್ತೀವಿ.
ಅಂತ ಹೇಳ್ತಾ ಇದ್ದಾರೆ.
ಈಗಾಗಲೇ ಜೆಡಿಎಸ್ ಮತ್ತೆ ಬಿಜೆಪಿ ಇವತ್ತು ಮೈತ್ರಿಯಾಗಿ ಇವತ್ತು ಕೆಲಸ ನಿರ್ವಹಿಸ್ತಾ ಇದೆ. ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು ಏನ್ ತೀರ್ಮಾನ ತಗೊಂತಾರೋ ಅದಕ್ಕೆ ನಾವು ಪಕ್ಷದ ಎಲ್ಲ ಪದಾಧಿಕಾರಿಗಳಿರ್ಬೋದು, ಎಲ್ಲರೂ ತಲೆ ಬಗ್ಸ್ಬೇಕಾದೈತೆ, ಜೊತೆಯಲ್ಲಿ ಹೋಗ್ಬೇಕಾದೈತೆ. ಪಕ್ಷದ ತೀರ್ಮಾನ ಏನ್ ಹೇಳ್ತಾರೋ ಅದಕ್ಕೆ ಜೊತೆಗೂಡ್ಕೊಂಡು ಎಲ್ಲಾ ಗ್ರಾಮ ಪಂಚಾಯತಿಗಳಿರ್ಬೋದು, ಪುರಸಭೆಗಳು, ಯಾವ ಚುನಾವಣೆ ನಡೆದ್ರು ಇಲ್ಲೂ ಅಷ್ಟೇ ಜೆಡಿಎಸ್ ನಾಯಕರು ಇರ್ಬೋದು, ನಾವಿರ್ಬೋದು, ತುಂಬಾ ಅನ್ಯೋನ್ಯತೆಯಿಂದ ಇದ್ದೀವಿ. ನಮ್ಮಲ್ಲಿ ಯಾವುದೇ ಒಡಕುಗಳಿಲ್ಲ. ಪಕ್ಷದ ತೀರ್ಮಾನ ಏನ್ ಬರುತ್ತೆ ಅದ್ರ ಮೇಲೆ ನಾವು ಚುನಾವಣೆ ಮಾಡ್ತೀವಿ.
Thank you.